ಇತ್ತೀಚೆಗೆ ಗಂಡ ಹೆಂಡತಿಯ ಅಕ್ರಮ ಸಂಬಂಧಗಳ ಕಾರಣಕ್ಕೆ ಒಂದಿಲ್ಲ ಒಂದು ದಾರುಣ ಘಟನೆಗಳು ನಡೆಯುತ್ತಿವೆ. ನವವಿವಾಹಿತ ರಾಜ ರಘುವಂಶಿ ಕೊಲೆ ಪ್ರಕರಣ ಇಡೀ ದೇಶವನ್ನೇ ನಡುಗಿಸಿತ್ತು. ಇದೇ ರೀತಿ ಪ್ರಿಯಕರನೊಂದಿಗೆ ಸೇರಿ ಗಂಡನಿಗೆ ಪತ್ನಿಯೇ ಮುಹೂರ್ತವಿಟ್ಟ ಆಘಾತಕಾರಿ ಘಟನೆಯೊಂದು ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಇಲ್ಲಿನ ಮಥುರಾ ಜಿಲ್ಲೆಯ ಕೋಸಿಕಲಾನ್ ಪ್ರದೇಶದ ವ್ಯಾಪ್ತಿಯಲ್ಲಿ ಬಾಯ್ ಫ್ರೆಂಡ್ ಜೊತೆ ಸೇರಿ ಕವಿತಾ ಎಂಬ ಮಹಿಳೆ ತನಗೆ ತಾಳಿ ಕಟ್ಟಿದ ಗಂಡನ ಕೊಲೆಗೆ ಹೈನಾತಿಯೊಬ್ಬಳು ಕಾರಣವಾಗಿದ್ದಾಳೆ. ತನ್ನೆಲ್ಲ ಅನೈತಿಕ ಸಂಬಂಧಗಳಿಂದ ಹಲವು ಬಾರಿ ಗಂಡನ ಕೈಲಿ ಸಿಕ್ಕಿ ಹಾಕಿಕೊಂಡಿದ್ದ ಕವಿತಾಳನ್ನ ಪತಿ ಗೋವಿಂದ ಕ್ಷಮಿಸಿದ್ದ. ಹೆಂಡತಿ ಅಕ್ರಮ ಸಂಬಂಧ ಗೊತ್ತಿದ್ದರೂ ಅವಳ ಜೊತೆಯೇ ಸಂಸಾರವನ್ನ ನಡೆಸ್ತಿದ್ದ. ಆದ್ರೆ ಗಂಡನ ಕ್ಷಮಾಗುಣವನ್ನೇ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದ ಪತ್ನಿ ಈ ಬಾರಿಯೂ ಅದೇ ಚಾಳಿಯನ್ನ ಮುಂದುವರೆಸಿದ್ದಳು. ತಾನು ವಾಸಿಸುತ್ತಿರುವ ಗ್ರಾಮದ ಯುವಕ ಗುಂಜಾರ್ ಅಲಿಯಾಸ್ ಗುಲ್ಜಾರ್ ಜೊತೆಗೆ ಅವಳು ಸಂಬಂಧವಿಟ್ಟುಕೊಂಡಿದ್ಲು. ಇಷ್ಟೆಲ್ಲ ಹೇಳಿದ್ರು ಕೂಡ ಕವಿತಾ ಮತ್ತೆ ತನ್ನ ವರ್ತನೆಯಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ದೇ ಇದ್ದದನ್ನ ತಿಳಿದಿದ್ದ ಗೋವಿಂದ ಅವಳ ಮೇಲೆ ಒಂದು ಕಣ್ಣಿಟ್ಟಿದ್ದನು. ತನ್ನ ಗಂಡ ರಸ್ತೆಯಲ್ಲಿ ಒಬ್ಬನೇ ಇದ್ದಾನೆ ಎಂದು ಕಳೆದ ಶುಕ್ರವಾರ ತನ್ನ ಲವರ್ ಗುಲ್ಜಾರ್ಗೆ ಕವಿತಾ ಮಾಹಿತಿ ನೀಡಿದಳು. ಅಲ್ಲದೆ ಇಬ್ಬರು ಒಂದೆಡೆಯಾಗಿ ಆರಾಮಾಗಿ ಇರಬೇಕಾದ್ರೆ ಗೋವಿಂದನ ಕಥೆಯನ್ನ ಹಿಂದೆ ಮುಗಿಸು ಬಿಡು ಅಂತ ಹೇಳಿದ್ಲು. ಕವಿತಾಳಿಂದ ಎಲ್ಲ ವಿಚಾರ ತಿಳಿದ ಗುಲ್ಜಾರ್ ಯಾರೂ ಇರದ ನಿರ್ಜನ ಪ್ರದೇಶದಲ್ಲಿ ಚೂಪಾದ ಆಯುಧ ಬಳಸಿ ಗೋವಿಂದನ ಮೇಲೆ ಭೀಕರವಾಗಿ ಹಲ್ಲೆ ನಡೆಸಿದ್ದಾನೆ. ಅಲ್ಲದೆ ಇದಕ್ಕೆ ಪ್ರತಿಯಾಗಿ ಗೋವಿಂದ ತಾನು ಬದುಕುಳಿಯುವುದಕ್ಕೆ ಗುಲ್ಜಾರ್ ಜೊತೆ ಸೆಣಸಾಡಿದ್ದನು. ಆದರೆ ಗಂಭೀರವಾಗಿ ಗಾಯಗೊಂಡಿದ್ದ ಗೋವಿಂದ ಸ್ಥಳದಲ್ಲಿಯೇ ಪ್ರಾಣ ಬಿಟ್ಟಿರುತ್ತಾನೆ. ಬಳಿಕ ಆರೋಪಿ ಗುಲ್ಜಾರ್ ತನ್ನ ರಕ್ತ ಸಿಕ್ತ ಟೀ ಶರ್ಟ್, ಮೊಬೈಲ್ ಹಾಗೂ ಕೊಲೆಗೆ ಉಪಯೋಗಿಸಿದ ಚೂಪಾದ ಆಯುಧ ಇವೆಲ್ಲವನ್ನ ಬಿಸಾಡಲು ಮುಂದಾಗಿದ್ದನು. ಅಚ್ಚರಿಯ ಸಂಗತಿ ಏನೆಂದರೆ ಕವಿತಾ ಈ ಗುಲ್ಜಾರ್ನ ಮದುವೆಯಾಗುವಾಗ ಮೊದಲೇ ಒಬ್ಬರಲ್ಲ ಇಬ್ಬರಲ್ಲ ಬರೋಬ್ಬರಿ ಮೂರು ಬಾಯ್ ಫ್ರೆಂಡ್ಗಳನ್ನ ಹೊಂದಿದ್ದಳಂತೆ. ಮೊದಲನೆಯ ಅವಳ ಸಂಬಂಧಿಯಾದರೆ ಎರಡನೆಯವನು ಗ್ರಾಮದ ಪೂಜಾರಿ ಹಾಗೂ ಮೂರನೆಯವನು ಬರ್ಸಾನದ ಹುಡುಗನಿದ್ದನು ಎಂಬ ಮಾಹಿತಿ ಲಭ್ಯವಾಗಿದೆ. ಅಲ್ಲದೆ ಕವಿತಳ ಈ ಅನೈತಿಕ ಸಂಬಂಧಗಳಿಗಾಗಿಯೇ ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಇನ್ನು ಪತ್ನಿಗೆ ಇಷ್ಟೆಲ್ಲ ಅಕ್ರಮ ಸಂಬಂಧಗಳಿವೆ ಎಂದು ಗೊತ್ತಿದ್ರೂ ಕೂಡ ಅವಳನ್ನ ಪತಿ ಗೋವಿಂದ ಕ್ಷಮಿಸಿದ್ದನು. ವಯಸ್ಸಿನಲ್ಲಿ ಈ ರೀತಿಯಾಗಿ ನಡೆಯುವುದು ಸಾಮಾನ್ಯ, ಮಕ್ಕಳಾದ ಬಳಿಕವಾದರೂ ಅವಳ ವರ್ತನೆಯಲ್ಲಿ ಮನಸ್ಥಿತಿಯಲ್ಲಿ ಬದಲಾವಣೆಯಾಗಬಹುದೆಂದು ಆತ ಭಾವಿಸಿದ್ದ. ಘಟನೆಯ ಕುರಿತು ತನಿಖೆ ನಡೆಸಿದ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಕೊಲೆಗಡುಕರಿಂದ ಚೂಪಾದ ಆಯುಧ, ಮೊಬೈಲ್ ಸೇರಿದಂತೆ ಇನ್ನಿತರ ಆಯುಧಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕರಣದ ಕುರಿತು ಇನ್ನಷ್ಟು ಸುದೀರ್ಘವಾದ ತನಿಖೆ ಮುಂದುವರೆದಿದೆ. ಇನ್ನು ಹೆಂಡತಿ ಹೇಗಾದರೂ ಇರಲಿ, ಬಾಳಿಗೆ ಬೆಳಕನ್ನ ನೀಡಲಿ, ಮುದ್ದಾದ ಮಕ್ಕಳನ್ನ ಹೆತ್ತು ಸಂಸಾರದ ಆನಂದ ಸಾರವನ್ನ ಇನ್ನಷ್ಟು ಹೆಚ್ಚಿಸಲಿ ಅಂತ ಭಾವಿಸಿದ್ದ ಗೋವಿಂದನ ಬದುಕು ದುರಂತ ಅಂತ್ಯ ಕಂಡಿದೆ. ತನ್ನ ಕ್ಷಮೆಯಿಂದ ಹೆಂಡತಿಯ ಮೇಲೆ ಔದಾರ್ಯ ತೋರಿದ್ದವನು ಅನ್ಯಾಯವಾಗಿ ಬೀದಿ ಹೆಣವಾಗಿ ಹೋಗಿದ್ದಾನೆ. ಇತ್ತ ಕವಿತಾ ಕಟ್ಟಿಕೊಂಡಿದ್ದ ಗಂಡನನ್ನ ಬಿಟ್ಟು ಪರಪುರುಷನ ಸಂಗ ಮಾಡಿ ತನ್ನ ಜೀವನವನ್ನೇ ಭಂಗ ಮಾಡಿಕೊಂಡಿದ್ದಾಳೆ. ತನ್ನೆಲ್ಲ ದುರ್ಗುಣಗಳನ್ನ ಒಪ್ಕೊಂಡಿದ್ದ ಗಂಡನ ಜೊತೆ ಬಾಳದೆ ಬೇಡದ ದುರಾಸೆಗೆ ಬಿದ್ದು ಬಾಯ್ ಫ್ರೆಂಡ್ ಸವಾಸ ಮಾಡಿ ಜೀವನದ ಅರ್ಥವನ್ನೇ ತಿರುಚಿದ್ದಾಳೆ. ತನ್ನ ನಂಬಿದ್ದ ನಂಬಿಕೆಯ ಗಂಡನನ್ನೇ ಕೊಂದು ಇದೀಗ ಜೈಲು ಪಾಲಾಗಿದ್ದಾಳೆ. ಆದರೆ ಮಾಡದ ತಪ್ಪಿಗೆ ಪ್ರಾಣ ಕಳೆದುಕೊಂಡಿರುವ ಗೋವಿಂದನ ಕತೆ ಮಾತ್ರ ಗೋವಿಂದವೇ ಗತಿ.